ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಶಿವರಾತ್ರಿ ಹಬ್ಬದ ತಯಾರಿ ಸಿದ್ಧತೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲೂ ಕೂಡ ಚತುರ್ದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ಹಬ್ಬಕ್ಕೆ ಬೇಕಾಗಿರುವಂಥ ಯಾವ್ಯಾವ ಅತಿ ಮುಖ್ಯವಾದಂಥ ಸಾಮಗ್ರಿಗಳನ್ನ ತಗೋಬೇಕು, ಮನೆ ಯಾವತ್ತು ಕ್ಲೀನ್ ಮಾಡಬೇಕು, ಪೂಜಾ ರೂಮ್ ಯಾವತ್ತು ಕ್ಲೀನ್ ಮಾಡಬೇಕು, ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಶಿವಲಿಂಗನ ತಗೊಳ್ಳೋದಾದರೆ ಯಾವ ರೀತಿ ಇರುವಂಥ ಶಿವಲಿಂಗ ತಗೋಬೇಕು ಅಂತ ಕೇಳಿದ್ದೀರಾ. ಇದು ತುಂಬಾ ಒಳ್ಳೆ ಪ್ರಶ್ನೆ, ಹಾಗೆ ತುಂಬ ಜನಕ್ಕೆ ಉಪಯೋಗ ಆಗುವಂಥ ಪ್ರಶ್ನೆ. ಹಾಗಾಗಿ ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಹಿತ್ತಾಳೆ ಬೆಳ್ಳಿಯ ವಿಗ್ರಹಗಳನ್ನು ನಾವು ತಗೋತಾ ಇರ್ತೀವಿ. ಯಾವುದೇ ದೇವರ ವಿಗ್ರಹ ಆದರೂ ತಗೋತೀವಿ. ಇನ್ನೂ ಕೆಲವರು ಮರದ ವಿಗ್ರಹ ತಗೊಂಡಿರ್ತಾರೆ, ಅಥವಾ ಈಗ ನವಧಾನ್ಯದ್ದು ಬರುತ್ತೆ ನೋಡಿ, ಅಂಥ ವಿಗ್ರಹಗಳನ್ನು ಕೂಡ ತಗೊಂಡಿರ್ತಾರೆ. ಇನ್ನು ಗಣಪತಿ ವಿಗ್ರಹ ತಗೊಳ್ಳೋದಾದರೆ ಅರ್ಕ ಗಣಪತಿ ಅಂದರೆ ಎಕ್ಕದ ಗಿಡದ ಬೇರಿನಿಂದ ಮಾಡಿರುವಂಥ ಗಣಪತಿ, ಇಂಥದನ್ನೆಲ್ಲ ಮನೇಲಿ ಇಟ್ಕೊಂಡಿರ್ತೀರ. ಅನುಕೂಲ ಇರುವಂಥವ್ರು ಬೆಳ್ಳಿಯ ವಿಗ್ರಹಗಳನ್ನು ಇಟ್ಕೊಂಡಿರ್ತೀರ. ಇನ್ನು ಕೆಲವರು ಯಾರಾದರೂ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಜರ್ಮನ್ ಸಿಲ್ವರ್ದು ದೇವ್ರ ವಿಗ್ರಹಗಳನ್ನು ಕೂಡ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀರ. ಆದರೆ ಒಂದು ತಿಳ್ಕೊಳ್ಳಿ, ನಾವು ಈ ರೀತಿ ಪೂಜೆ ಮಾಡೋದು ಯಾವ್ದು ಅಂದರೆ ಯಾವ ಲೋಹದ ವಿಗ್ರಹಗಳನ್ನು ಬೇಕಾದರೂ ನಾವಿಟ್ಟು ಪೂಜೆ ಮಾಡ್ಬೋದು. ಆದರೆ ಅಭಿಷೇಕ ಅಂತ ಮಾಡುವಾಗ ಸ್ವಲ್ಪ ಚೆನ್ನಾಗಿರೋದನ್ನು ನೋಡಿ ತಗೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ನಾವು ಅಭಿಷೇಕ ಮಾಡಾದ್ಮೇಲೆ ಪ್ರಸಾದದ ರೂಪದಲ್ಲಿ, ತೀರ್ಥದ ರೂಪದಲ್ಲಿ ಆ ಒಂದು ಅಭಿಷೇಕ ಮಾಡಿರುವಂಥ ಹಾಲನ್ನು ನಾವು ಕುಡಿತೀವಿ. ಹಾಗಾಗಿ ಈ ಬೇರೆ ಮೆಟಲ್ಗಳಾದರೆ ಅದರಲ್ಲಿ ಇರುವಂಥ ಅಂಶಗಳು ಅಥವಾ ಅದನ್ನು ಮಾಡೋದಕ್ಕೆ ಯೂಸ್ ಮಾಡುವಂಥ ಕೆಮಿಕಲ್ಗಳಾಗಿರಲಿ, ಅದು ಅಭಿಷೇಕ ಮಾಡಿದಾಗ ನಾವು ಅದರ ಒಂದು ಹಾಲನ್ನು ಕುಡಿಯೋದಕ್ಕೆ ಯೋಗ್ಯ ಅಲ್ಲ, ಅದು ಫುಡ್ ಪಾಯ್ಸನ್ ಆಗುವಂಥ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ದೇವಸ್ಥಾನಗಳಲ್ಲೂ ಅಷ್ಟೇ, ವಿಗ್ರಹ ಮಾಡಬೇಕು ಅಂದರೆ ಎಲ್ಲ ಕಲ್ಲುಗಳಲ್ಲೂ ಕೂಡ ವಿಗ್ರಹ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರು ಇಂಥದನ್ನೆಲ್ಲ ಪರೀಕ್ಷೆ ಮಾಡಿ ಯಾವುದು ಒಳ್ಳೆಯದು ವಿಗ್ರಹ ಮಾಡೋದಕ್ಕೆ ಅಂತ ತುಂಬಾ ಪರೀಕ್ಷೆ ಮಾಡಿ ಅವರು ಸೆಲೆಕ್ಟ್ ಮಾಡ್ಕೊಳ್ಳುವಂಥದ್ದು ಕಲ್ಲುಗಳನ್ನು. ಅದೇ ರೀತಿಯಲ್ಲೇ ನಾವು ಮನೇಲಿ ಇಟ್ಟು ಪೂಜೆ ಮಾಡುವಂಥ ವಿಗ್ರಹಗಳು ಕೂಡ ಅಷ್ಟೇ, ಆದಷ್ಟು ಹಿತ್ತಾಳೆ, ಪಂಚಲೋಹದ್ದು, ತಾಮ್ರದ್ದು ತುಂಬ ಒಳ್ಳೆಯದು. ಹಾಗೆ ಬೆಳ್ಳಿ, ಚಿನ್ನ ಇದು ಕೂಡ ತುಂಬಾ ಒಳ್ಳೆಯದು. ಈ ವಸ್ತುಗಳಲ್ಲಿ ಅಂದರೆ ಈ ಒಂದು ಮೆಟಲ್ಗಳಲ್ಲಿ ಯಾವುದೇ ರೀತಿ ದೋಷ ಇರೋದಿಲ್ಲ. ಹಾಗಾಗಿ ನೀವು ವಿಗ್ರಹಗಳನ್ನು ತಗೊಳ್ಳೋದಾದರೆ ಹಿತ್ತಾಳೆ, ಪಂಚಲೋಹ ಅಥವಾ ತಾಮ್ರದ್ದನ್ನು ನೋಡಿ. ತುಂಬ ಅನುಕೂಲ ಇದೆ ಅನ್ನೋರು ಬೆಳ್ಳಿಯಲ್ಲೂ ಕೂಡ ತಗೋಬಹುದು, ಬೆಳ್ಳಿಯ ವಿಗ್ರಹನ ತಗೋಬಹುದು. ಹಾಗೆ ತುಂಬ ದೊಡ್ಡದೆಲ್ಲ ತಗೊಳಕ್ಕೆ ಹೋಗಬೇಡಿ. ನಿಮ್ಮ ಅಂಗೈ ಮುಷ್ಟಿಯಲ್ಲಿ ಅದನ್ನು ಹೀಗೆ ಮುಚ್ಚಿಟ್ಕೊಂಡಾಗ ಕಂಪ್ಲೀಟಾಗಿ ಅದು ನಿಮ್ಮ ಮುಷ್ಟಿಗಿಂತ ಹೊರಗಡೆ ಬರಬಾರ್ದು. ಅಂದರೆ ಸುಮಾರು ಮೂರು ಇಂಚಿಗಿಂತ ಒಳಗಡೆನೇ ಇರಬೇಕು. ಆ ರೀತಿ ಚಿಕ್ಕ ಚಿಕ್ಕ ವಿಗ್ರಹಗಳನ್ನು ತಗೊಳ್ಳಿ. ಪುಟ್ಟ ಶಿವಲಿಂಗನ ತಗೊಳ್ಳಿ, ಅದಕ್ಕೆ ಸರಿ ಹೊಂದುವಂಥ ಪುಟ್ಟ ನಂದಿಯನ್ನು ತಗೊಳ್ಳಿ. ಶಿವಲಿಂಗ ಇಟ್ಕೊಂಡ್ಮೇಲೆ ನಂದಿ ಅಂತೂ ಇರಲೇಬೇಕು. ಯಾಕಂದರೆ ಶಿವನ ಪರಮ ಭಕ್ತ ನಂದಿ. ನಾವು ಯಾವುದೇ ವಿಚಾರ, ನಮ್ಮ ಬೇಡಿಕೆಗಳು ಏನೇ ಇದ್ದರೂ ಕೂಡ ನಂದೀಶ್ವರನೇ ಅದನ್ನೆಲ್ಲ ತಗೊಂಡು ಹೋಗಿ ಶಿವನಿಗೆ ತಲುಪಿಸುವಂಥದ್ದು. ಹಾಗಾಗಿ ನಂದೀಶ್ವರ ಇರಲೇಬೇಕು ಮನೆಗಳಲ್ಲಿ. ನಾವು ವಿಷ್ಣುವನ್ನು ಪೂಜೆ ಮಾಡ್ತೀವಿ, ನಾವು ಬೇರೆ ಯಾವುದೋ ದೇವರನ್ನು ಪೂಜೆ ಮಾಡ್ತೀವಿ, ನಾವು ಶಿವಲಿಂಗ ಮನೇಲಿ ಇಟ್ಕೋಬೋದಾ ಅಂತ ಅಂದ್ಕೊಳ್ಳೇಬೇಡಿ. ಸೃಷ್ಟಿ ಸ್ಥಿತಿ ಲಯ ಅಂದರೆ ಶಿವ ಲಯಕಾರಕ. ಪ್ರತಿಯೊಂದು ಕಷ್ಟಕ್ಕೂ ಒಂದು ಕೊನೆ ಹೇಳ್ಬೇಕು ಅಂತಂದರೆ ಶಿವ ಬೇಕೇ ಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಕೊನೆಯಲ್ಲಿ ಮುಕ್ತಿಯನ್ನು ಕರುಣಿಸುವಂಥವನೇ ಶಿವ. ಎಲ್ಲ ರೀತಿಯ ರೋಗಗಳು, ಕಷ್ಟಗಳು ಇಂಥದ್ದೆಲ್ಲ ಕೊನೆ ಆಗಬೇಕು ಅಂತಂದರೆ ನಾವು ಶಿವನ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಶಿವಲಿಂಗನ ಮನೇಲಿಟ್ಕೊಂಡು ಪೂಜೆ ಮಾಡಬಹುದು, ತುಂಬ ಒಳ್ಳೆಯದು. ಪ್ರತಿ ಸೋಮವಾರ ಬಿಡದ ಹಾಗೆ ಬರೀ ನೀರಿನಿಂದ ನೀವು ಅಭಿಷೇಕ ಮಾಡಿ ಪೂಜೆ ಮಾಡಿದ್ರೂ ಕೂಡ ಸಾಕು, ಶಿವನ ಅನುಗ್ರಹ ಸಿಗುತ್ತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅಂತೇನಿಲ್ಲ, ಶಿವನಿಗೆ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಪೂಜೆ ಮಾಡಿದ್ರೂ ಕೂಡ ಶಿವ ಸ್ವೀಕರಿಸ್ತಾರೆ. ತುಂಬ ಪ್ರಶಸ್ತವಾದಂಥ ಸಮಯ. ಹಾಗಾಗಿ ಶಿವಲಿಂಗನ ಮನೇಲಿ ಪ್ರತಿಯೊಬ್ಬರು ಕೂಡ ಇಟ್ಕೋಬಹುದು, ತುಂಬಾ ಒಳ್ಳೆಯದು. ಇದೇ ಶಿವರಾತ್ರಿ ಹಬ್ಬಕ್ಕೆ ಯಾರೆಲ್ಲ ಶಿವಲಿಂಗ ತಗೋಬೇಕು ಅಂತ ಅಂದ್ಕೊಂಡಿದ್ದೀರೋ ಇದೇ ರೀತಿ ತುಂಬ ಸಿಂಪಲ್ ಆಗಿರಬೇಕು, ತುಂಬ ಅದಕ್ಕೆ ಡಿಸೈನ್ ಎಲ್ಲ ಇರೋ ಥರ, ಮತ್ತು ಕೆಲವರೆಲ್ಲ ಅದು ಸರ್ಪ ಸುತ್ಕೊಂಡಿರೋ ಥರ, ತ್ರಿಶೂಲ ಇರೋ ಥರ ಎಲ್ಲ ನೋಡಿ, ಅದು ನಿಮ್ಮ ಇಷ್ಟ. ಆ ಥರದ್ದೆಲ್ಲ ಇಡಲೇಬಾರ್ದು ಅಂತೇನಲ್ಲ. ನಾನು ಯಾವ ರೀತಿ ಯೋಚನೆ ಮಾಡ್ತೀನಿ ಅಂದರೆ ನಮಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಕೂಡ ಸುಲಭವಾಗಿ ಇರಬೇಕು. ಹಾಗಾಗಿ ಹೆಚ್ಚಿಗೆ ಡಿಸೈನ್ ಎಲ್ಲ ನೋಡೋಕೆ ಹೋಗಬೇಡಿ. ಈಗಾಗಲೇ ಅಂಥದ್ದನ್ನೆಲ್ಲ ಯಾರಾದರೂ ಇಟ್ಕೊಂಡಿದ್ರೆ ಇಟ್ಕೊಳ್ಳಿ, ಏನೂ ತಪ್ಪಿಲ್ಲ. ಹೊಸದಾಗಿ ತಗೊಳ್ಳೋ ಅಂಥವ್ರು ತುಂಬ ಸಿಂಪಲ್ ಆಗಿರೋ ಅಂಥದ್ದನ್ನು ನೋಡಿ ತಗೊಳ್ಳಿ. ಚಿಕ್ಕದಾಗಿರಬೇಕು, ಸಿಂಪಲ್ ಆಗಿರಬೇಕು. ಇದನ್ನೆಲ್ಲ ಹೊರತುಪಡಿಸಿ ಸ್ಫಟಿಕದ ಲಿಂಗ ಮನೇಲಿ ಇಟ್ಕೋಬಹುದಾ ಅಂದರೆ ಇಟ್ಕೋಬಹುದು, ತುಂಬಾ ಒಳ್ಳೆಯದು. ಸ್ಫಟಿಕದ ಲಿಂಗನೂ ಕೂಡ ಇಟ್ಕೋಬಹುದು, ಅಭಿಷೇಕ ಮಾಡ್ಬೋದು, ಆ ಅಭಿಷೇಕದ ತೀರ್ಥನ ನಾವೆಲ್ಲರೂ ಕುಡಿಬೋದು. ಆದರೆ ಈ ಜರ್ಮನ್ ಸಿಲ್ವರ್ ಆಗಿರಲಿ ಮತ್ತು ಇನ್ಯಾವುದೇ ಬೇರೆ ರೀತಿ ಕೆಲವೊಂದು ಕಲ್ಲಿನ ಮೂರ್ತಿಗಳನ್ನು, ಅಂದರೆ ಕಲ್ಲಿನ ಶಿವಲಿಂಗನ ಬೇರೆ ಬೇರೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಂದೆಲ್ಲ ತಂದಿಟ್ಕೊಂಡಿರ್ತೀರ, ಅಂಥದಕ್ಕೆಲ್ಲ ಅಭಿಷೇಕ ಮಾಡಿದ್ರೂ ಕೂಡ ಅದನ್ನು ಕುಡಿಯೋದು ಬೇಡ ಅಂತ ಹೇಳ್ತೀನಿ. ಮತ್ತು ಅಭಿಷೇಕ ಮಾಡಲೇಬೇಕು ಅನ್ನೋ ಥರ ಇದ್ದರೆ ಬರೀ ನೀರಿನ ಅಭಿಷೇಕ ಮಾಡಿ, ಜಲಾಭಿಷೇಕ ಮಾಡಿ, ನೀರಿಗೆ ಒಂದು ಸ್ವಲ್ಪ ಭಸ್ಮ ಹಾಕಿ, ಒಂದು ಬಿಲ್ವಪತ್ರೆ ದಳ ಹಾಕಿ ಅದರಿಂದ ಅಭಿಷೇಕ ಮಾಡಿ, ಕೊನೆಗೆ ಆ ನೀರನ್ನು ಎಲ್ಲರೂ ಕೂಡ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೋಬೋದು, ಮನೆಗೆ ಪ್ರೋಕ್ಷಣೆ ಮಾಡ್ಬೋದು, ಆಮೇಲೆ ಆ ನೀರನ್ನು ಗಿಡಕ್ಕೆ ಹಾಕ್ಬೋದು. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈಗಾಗಲೇ ಇಂತಹ ಶಿವಲಿಂಗನ ಯಾರಾದರೂ ಮನೇಲಿ ಇಟ್ಕೊಂಡಿದ್ರೆ ಅದನ್ನು ದಯವಿಟ್ಟು ಹೊರಗಡೆ ಎಲ್ಲ ಹಾಕೋಕ್ಕೆ ಹೋಗಬೇಡಿ. ನೀವು ಪಂಚಾಮೃತ ಅಭಿಷೇಕ, ಹಾಲಿನ ಅಭಿಷೇಕ ಮಾಡೋದು ಬೇಡ, ಬರೀ ನೀರಿನ ಅಭಿಷೇಕ ಮಾಡಿ. ನೀರಿಗೊಂದು ಸ್ವಲ್ಪ ಭಸ್ಮ ಮತ್ತು ಬಿಲ್ವಪತ್ರೆ ದಳನ ಹಾಕಿ ಪ್ರಾರ್ಥನೆ ಮಾಡಿಕೊಂಡು ಬರೀ ಜಲಾಭಿಷೇಕ ಮಾಡಿ, ತುಂಬ ಒಳ್ಳೆಯದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಯ್ಯೋ ನಾವು ಇಂಥದ್ದು ಇಟ್ಕೊಂಡ್ಬಿಟ್ಟಿದ್ದೀವಿ, ಈಗ ನಾವು ಮೆಟಲ್ದೇ ತೊಗೋಬೇಕು, ಹಿತ್ತಾಳೆ ಬೆಳ್ಳಿಲೇ ತೊಗೋಬೇಕು, ಹಾಗಾದರೆ ಈ ಲಿಂಗನ ಏನು ಮಾಡೋದು, ಹೊರಗಡೆ ಹಾಕೋದಾ, ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ನಾವು ಯಾವುದ್ರಲ್ಲಿ ಬೇಕಾದರೂ ದೇವರನ್ನು ನೋಡ್ಬೋದು. ಹಾಗಾಗಿ ಈಗಾಗಲೇ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಶಿವಲಿಂಗ ಇದೆ ಅನ್ನೋದಾದರೆ ನೀವು ಯಾವ ರೀತಿ ಶಿವಲಿಂಗ ಇಟ್ಕೊಂಡಿದ್ದೀರಾ, ಹಿತ್ತಾಳೆ ಅಥವಾ ಬೆಳ್ಳಿ, ಪಂಚಲೋಹದ್ದು, ತಾಮ್ರದ್ದು ಈ ಥರದ ಶಿವಲಿಂಗ ಇದ್ದರೆ ನೀವು ಹಾಲಿನ ಅಭಿಷೇಕ, ಪಂಚಾಮೃತ ಅಭಿಷೇಕ ಎಲ್ಲ ಮಾಡಬಹುದು. ಅಥವಾ ಅದನ್ನು ಬಿಟ್ಟು ಸ್ಫಟಿಕದ ಲಿಂಗ ಇದ್ದರೂ ಕೂಡ ಅಭಿಷೇಕ ಮಾಡಬಹುದು. ಕಲ್ಲಿನ ಶಿವಲಿಂಗ ಅಥವಾ ಬೇರೆ ಇನ್ಯಾವುದೇ ಮೆಟಲ್, ಜರ್ಮನ್ ಸಿಲ್ವರ್ದು ಇಂಥದ್ದೆಲ್ಲ ಏನಾದರೂ ನೀವು ಇಟ್ಕೊಂಡಿದ್ರೆ ಅಂತಹ ಶಿವಲಿಂಗಗಳಿಗೆ ಬರೀ ಜಲಾಭಿಷೇಕ ಮಾಡಿ ಸಾಕು. ದಯವಿಟ್ಟು ಅದನ್ನು ಹೊರಗಡೆ ಹಾಕಬೇಡಿ, ನಾನು ಬೇರೆ ಹೊಸ ತೊಗೊಳ್ತೀನಿ ಅಂತೆಲ್ಲ ಹೊರಗಡೆದು ಮಾತ್ರ ಹಾಕಬೇಡಿ. ಇಷ್ಟು ವರ್ಷ ಪೂಜೆ ಮಾಡಿ ಪೂಜೆ ಮಾಡಿರ್ತೀರಾ, ಅಭಿಷೇಕ ಮಾಡಿರ್ತೀರಾ, ಮಂತ್ರಗಳು ಹೇಳಿರ್ತೀರಾ, ಅದರಲ್ಲಿ ತುಂಬ ಎನರ್ಜಿ ಇರುತ್ತೆ. ಹಾಗಾಗಿ ಹೊರಗಡೆ ಹಾಕಕ್ಕೆ ಹೋಗಬೇಡಿ, ನೀವು ಹಾಗೆ ಪೂಜೆನ ಮುಂದುವರಿಸಿ. ಹೊಸದಾಗಿ ತಗೋಬೇಕು ಅಂತ ಅಂದ್ಕೊಂಡಿರೋರು ಮಾತ್ರ ಈ ರೀತಿಯ ಈ ರೀತಿಯ ಶಿವಲಿಂಗಗಳನ್ನು ತಗೊಳ್ಳಿ. ಹೊಸದಾಗಿ ತಗೊಳ್ಳುವಂಥವ್ರು ಆಲ್ರೆಡಿ ನೀವು ಯಾವ ಥರ ಲಿಂಗನ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀರೋ ನೀವು ಅದನ್ನೇ ಮುಂದುವರಿಸ್ಬೋದು. ಈ ಈ ಮಾಹಿತಿ ನಿಜಕ್ಕೂ ನಿಮಗೆ ತುಂಬಾ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?